ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ತುಂಬ ಜನ ನನಗೆ ಫೋನ್ ಕರ ಫೋನ್ ಕರೆ ಮಾಡಿ ಮಹಾಲಯ ಅಮಾವಾಸ್ಯೆ ದಿವಸ ಅಂದರೆ ಭಾನುವಾರ ಸೂರ್ಯಗ್ರಹಣ ಇದೆ, ಅವತ್ತು ಹಬ್ಬ ಆಚರಣೆ ಮಾಡಬೇಕಾ ಬೇಡವಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಆ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಭಾನುವಾರ ಸೂರ್ಯಗ್ರಹಣ ಇದೆ, ಆದರೆ ನಮ್ಮ ಭಾರತ ದೇಶಕ್ಕೆ ಗ್ರಹಣಾಚರಣೆ ಇರೋದಿಲ್ಲ. ಆ ಕಾರಣದಿಂದಾಗಿ ಹಿರಿಯರ ಹಬ್ಬವನ್ನು ಭಾನುವಾರ ಮಾಡೋದೇ ಉತ್ತಮ. ಅಮಾವಾಸ್ಯೆ ಮತ್ತು ಗ್ರಹಣದ ಶುಭ ಫಲಗಳು ಅಂದರೆ ನಾವು ಗ್ರಹಣ ಕಾಲದ ಸಮಯದಲ್ಲಿ ಅಥವಾ ಗ್ರಹಣ ಇರತಕ್ಕಂಥ ದಿನಗಳಲ್ಲಿ ಪೂಜೆ, ಹವನ, ಹೋಮ, ಯಜ್ಞ, ಯಾಗಾದಿಗಳನ್ನು ಏನೇ ಮಾಡಿದರೂ ಅದರ ಫಲಾಫಲಗಳು ಡಬ್ಬಲ್ ಪಟ್ಟು ನಮಗೆ ಶುಭದಾಯಕವಾಗಿ ಸಿಗ್ತವೆ. ಪಿತೃಪಕ್ಷದ ಕಡೆಯ ದಿನ ಆಗಿರ್ತಕ್ಕಂಥ ಕಾರಣದಿಂದ ಈ ದಿನ ವಿಶೇಷವಾಗಿ ಈ ಹಬ್ಬವನ್ನು ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಆಚರಣೆಯನ್ನು ಮಾಡ್ಬೋದು. ಗ್ರಹಣದ ಎಫೆಕ್ಟು ಯಾರಿಗೂ ಸಹ ಇರದೇ ಇರುವ ಕಾರಣ ಭಾನುವಾರವೇ ಹಬ್ಬ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ವಿಶೇಷವಾಗಿ ಹಿರಿಯರಿಗೆ ಸಂಬಂಧಿಸಿದಂಥ ಪ್ರೀತ್ಯರ್ಥ ವಸ್ತುಗಳು, ಪದಾರ್ಥಗಳು, ಕೆಲವರು ಹೊಸ ವಸ್ತ್ರಗಳನ್ನೆಲ್ಲ ಇಟ್ಟು ಪೂಜೆ ಮಾಡೋದುಂಟು, ಕೆಲವರು ಹಿರಿಯರ ಕಳಸ ಮಾಡಿಯೂ ಸಹ ಕೆಲವರು ಪೂಜೆ ಮಾಡೋದುಂಟು. ವಿಶೇಷವಾಗಿ ಕೆಲವೊಂದು ಹಿಂದೂ ಸಂಪ್ರದಾಯದ ಮನೆಗಳಲ್ಲಿ ಈ ಹಬ್ಬವನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಆ ಕಾರಣದಿಂದ ಭಾನುವಾರ ಈ ಹಬ್ಬವನ್ನು ಆಚರಣೆ ಮಾಡಿಸೋದ್ರಲ್ಲಿ ಆಚರಣೆ ಮಾಡೋದರಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇರುವುದಿಲ್ಲ. ಹಾಗೆ ವೀಕ್ಷಕರೇ, ಇದೇ ತಿಂಗಳ ಇಪ್ಪತ್ತೊಂಬತ್ತರಿಂದ ಮೂವತ್ತು ಮತ್ತು ಒಂದು ಎರಡನೇ ತಾರೀಕಿನವರೆಗೆ ಮಂಗಳೂರು, ಉಡುಪಿ, ಮಲ್ಪೆ, ಉಳ್ಳಾಲ, ತೊಕ್ಕೊಟ್ಟು ಈ ಭಾಗದಲ್ಲಿ ವಾಸ್ತು ಪರಿಶೀಲನೆಗೆ ಮತ್ತು ದಸರಾ ವೀಕ್ಷಣೆಗೆ ಬರ್ತಾ ಇದ್ದೇನೆ. ಯಾರಿಗೆ ಹೊಸ ಮನೆ ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆ ಇರ್ತದೋ ಅಥವಾ ವಾಸ್ತು ಪರಿಶೀಲನೆ ಮಾಡಿಸ್ಬೇಕು ಅಂತಕ್ಕಂಥ ಅಂದ್ಕೊಂಡಿರ್ತೀರೋ ಅವರು ನನಗೆ ಡಿಸ್ಪ್ಲೇಲಿ ಕಾಣ್ತಾ ಇರ್ತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೋಬೋದು. ನಾನು ನಾಗರಾಜ್ ಉಳ್ಳಾಲ್ ಮಾತನಾಡ್ತಾ ಇರ್ತಕ್ಕಂಥದ್ದು. ಉಳ್ಳಾಲದಲ್ಲಿ ಹದಿನೈದು ವರ್ಷಗಳ ಕಾಲ ಇದ್ದದ್ದು. ಸೊ ಅವಶ್ಯಕತೆ ಇರ್ತಕ್ಕಂಥವರು ನನಗೆ ಫೋನ್ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೆಗೆದುಕೋಬೋದು. ಹಾಗೆ ಜಾತಕ ವಿಮರ್ಶೆಗೆ ಆಸಕ್ತಿ ಉಳ್ಳವರು ಸಹ ಕರೆ ಮಾಡ್ಬೋದು. ಹೊಸದಾಗಿ ಜಾತಕದ ಅವಶ್ಯಕತೆ ಇದ್ದವರು ಸಹ ಕರೆ ಮಾಡಿ ಈ ತಿಳಿಸಿದರೆ ನಿಮಗೆ ಜಾತಕವನ್ನು ಮಾಡಿಕೊಂಡು ಬಂದು ನಿಮಗೆ ತಲುಪಿಸ್ತೇನೆ. ಹಾಗೆ ವೀಕ್ಷಕರೇ, ವಿಶೇಷವಾಗಿ ಇಪ್ಪತ್ತೆರಡರಿಂದ ನವರಾತ್ರಿ ಆರಂಭ. ಈ ದಿನದಿಂದ ಒಂಬತ್ತು ದಿನಗಳವರೆಗೆ ವಿಶೇಷವಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೇವರ ಮನೆಯನ್ನು ಶುದ್ಧಗೊಳಿಸಿ, ಶುಭ್ರಗೊಳಿಸಿ, ವಸ್ತ್ರದಿಂದ ಒರೆಸಿ, ಚಿತ್ರಪಟಗಳನ್ನೆಲ್ಲ ಒದ್ದೆ ಬಟ್ಟೆಯ ನೀರಿನಿಂದ ತೊಳೆದು, ವಿಗ್ರಹಗಳನ್ನು ನೀರಿನಿಂದ ತೊಳೆದು ಶುದ್ಧಿ ಮಾಡಿ, ಅವುಗಳಿಗೆಲ್ಲ ಅರಿಶಿನ ಕುಂಕುಮ ಗಂಧಾಕ್ಷತೆಗಳನ್ನು ಇಟ್ಟು ವಿಶೇಷವಾಗಿ ಈ ಒಂಬತ್ತು ದಿನಗಳ ಕಾಲ ಮೊದಲಿಗೆ ಗುರುಧ್ಯಾನ ಮಾಡಿ, ವಿಘ್ನೇಶ್ವರನ ಧ್ಯಾನ ಮಾಡಿ, ನಿಮ್ಮ ಮನೆ ದೇವರುಗಳ ಧ್ಯಾನ ಮಾಡಿ, ನಿಮಗೆ ಇಷ್ಟವಾದಂಥ ಸ್ತೋತ್ರ ಪಾರಾಯಣ, ಸಪೋಸ್ ಹನುಮಾನ್ ಚಾಲೀಸ್ ಪಾರಾಯಣ ಮಾಡ್ಬೋದು, ದುರ್ಗಾ ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ ಮಾಡ್ಬೋದು, ಲಲಿತ ತ್ರಿಶತನಾಮಾವಳಿ ಪಾರಾಯಣ ಮಾಡ್ಬೋದು. ದೇವಿಗೆ ಸಂಬಂಧಪಟ್ಟಂಥ ಯಾವುದೇ ಸ್ತೋತ್ರಗಳನ್ನು ಶ್ರದ್ಧಾಭಕ್ತಿಯಿಂದ ಪಾರಾಯಣ ಮಾಡಿ ಪೂಜೆ ಮುಗಿಯುವವರೆಗೂ ನೀವು ಪೂಜೆ ಮುಗಿದ ನಂತರ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಆ ದೇವಿಯಲ್ಲಿ ನಿಮ್ಮ ಕೋರಿಕೆಯನ್ನು ಬೇಡ್ಕೊಂಬೋದ್ರಿಂದ ಈ ಒಂಬತ್ತು ದಿನಗಳ ಕಾಲ ನಾನ್ ವೆಜ್ ಸೇವನೆಗೆ ಉತ್ತಮ ಅಲ್ಲ. ವೆಜಿಟೇಬಲ್ ಆಹಾರವನ್ನು ಸೇವೆ ಸೇವಿಸೋದು ಬಹಳ ಒಳ್ಳೆಯದು. ಶ್ರದ್ಧಾಭಕ್ತಿಯಿಂದ ಎರಡು ಕಡೆಯೂ ದೀಪ ಹಚ್ಚಿ ಪ್ರತಿದಿನ ಆರಾಧನೆ ಮಾಡಿ ಪೂಜೆ ಮುಗಿದ ಬಳಿಕ ದೇವಸ್ಥಾನಗಳಿಗೆ ಹೋಗಿ ನಿಮ್ಗೆ ಇಷ್ಟವಾದಂಥ ದೇವಿ ದೇವಾಲಯಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಇಷ್ಟವಾದ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇಲ್ಲಿ ದೇವಸ್ಥಾನಗಳಿಗೆ ಹೋದಂಥ ಒಂದು ಸಂದರ್ಭದಲ್ಲಿ ತುಂಬ ಹೆಚ್ಚಿನ ಎಚ್ಚರಿಕೆಗಳನ್ನು ವಹಿಸಿ ನಿಮ್ಮ ಒಡವೆ, ವಸ್ತ್ರ, ಆಭರಣ, ಮೊಬೈಲ್ ಇತ್ಯಾದಿ ವಸ್ತುಗಳು ಅಥವಾ ಪುಟಾಣಿ ಮಕ್ಕಳು ಮಿಸ್ ಆಗುವ ಸಾಧ್ಯತೆಗಳಿರೋದ್ರಿಂದ ತುಂಬ ಹೆಚ್ಚಿನ ಜಾಗರೂಕತೆಯಲ್ಲಿ ದೇವಸ್ಥಾನದಲ್ಲಿ ಹೋಗಿ ಬರುವಾಗ ಜಾಗ್ರತೆ ವಹಿಸಿ. ಕೆಲವೊಂದು ದೇವಸ್ಥಾನಗಳಲ್ಲಿ ಪ್ರಸಾದ ವಿತರಣೆ ಇರ್ತತೆ, ಊಟ ಸಹ ಅನ್ನ ಸಂತರ್ಪಣೆಯೂ ಇರ್ತತೆ. ಆಯಾ ಪ್ರಸಾದ ವಿತರಣೆಯಲ್ಲಿ ಭಾಗಿಯಾಗಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಈ ಒಂಬತ್ತು ದಿವಸ ನೀವು ಏನು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಸ್ತೋತ್ರ ಪಾರಾಯಣ ಮಾಡಿ ಆ ದೇವಿಯಲ್ಲಿ ನಿಮ್ಮ ಸಂಕಷ್ಟಗಳ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮದು ಯಾವುದೇ ಸಮಸ್ಯೆಗಳಿದ್ರೂ ಯಾವುದೇ ತೊಂದರೆಗಳಿದ್ರೂ ಸಹ ಅವೆಲ್ಲ ಪರಿಹಾರ ಆಗಿ ಶುಭ ಫಲಗಳು ಸಿಗ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.